ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ.
ದಿವ್ಯ ಸನ್ನಿಧಾನವನ್ನು ವಹಿಸಿರುವಂಥ ಪರಮ ಪೂಜ್ಯ ಶ್ರೀ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಮೋಟಗಿ ಮಠ ಅಥಣಿ ಅವರಿಂದ ಶ್ರೀವಾಣಿ.
ವಿಶ್ವಗುರು ಬಸವಣ್ಣನವರಿಗೆ. ನನಗೆ ಸೌಂಡ್ ಕೇಳ್ತಾ ಇಲ್ಲ, ನೀವು ಎದುರುಗಡೆ ಕುಂತವ್ರು ಪ್ರಸಾದ ಮಾಡಿಸ್ಯದ. ವಿಶ್ವಗುರು ಬಸವಣ್ಣನವರಿಗೆ, ಚನ್ನಬಸವ ಪಟ್ಟದ್ದೇವರಿಗೆ, ಚನ್ನಬಸವ ಪಟ್ಟದ್ದೇವರಿಗೆ, ಬಸವಲಿಂಗ ಪಟ್ಟದ್ದೇವರಿಗೆ, ಬಸವಲಿಂಗ ಪಟ್ಟದ್ದೇವರ ಸಮಾಜ ಕಾರ್ಯಕ್ಕೆ ನರನ್ನ ನಮ್ಮೆಲ್ಲರ ಆರಾಧ್ಯರಾದ ಚನ್ನಬಸವ ಪಟ್ಟದ್ದೇವರ ದಿವ್ಯ ಸನ್ನಿಧಾನಕ್ಕೆ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಅಪ್ಪಗಳ 129ನೆಯ ಜಯಂತಿ ಮಹೋತ್ಸವ ನಮ್ಮೆಲ್ಲರ ಆರಾಧ್ಯರು ಸಮಾಜಕ್ಕೆ ಒಬ್ಬ ಸ್ವಾಮಿ ಹೇಗೆ ವಸಂತದ ತಂಗಾಳಿಯಾಗಿ ತನ್ನ ಕೈಂಕರ್ಯವನ್ನು ಪೂರೈಸಬೇಕು ಅನ್ನೋದಕ್ಕೆ ಬಹಳ ದೊಡ್ಡ ಶಕ್ತಿಯಾಗಿರುವಂತಹ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಸನ್ನಿಧಾನಕ್ಕೆ ಶರಣಾರ್ಥಿಗಳನ್ನು ಹೇಳಿ, ಗುರುಬಸವ ಪಟ್ಟದೇವರಲ್ಲಿ ಶರಣಾರ್ಥಿಗಳನ್ನು ಹೇಳಿ, ನೇತೃತ್ವವನ್ನು ದಯಪಾಲಿಸಿ ಉದ್ಘಾಟನೆಯ ಮಾತುಗಳನ್ನು ಹಂಚಿಕೊಂಡ ಪೂಜ್ಯ ಶ್ರೀ ಸಂದೀಪ್ ಗುರೂಜಿಯವರನ್ನ ಮೊದಲು ಮಾಡಿಕೊಂಡು ನಾಡಿನ ಎಲ್ಲ ಗೌರವಾನ್ವಿತ ಅತಿಥಿಗಳಲ್ಲಿ, ಹಿರಿಯರಲ್ಲಿ, ಭಾಲ್ಕಿಯ ನಾಡಿನಲ್ಲಿ ಬಿಸಿಲನ್ನೇ ಬೆಳದಿಂಗಳನ್ನಾಗಿ ಮಾಡಿಕೊಂಡ ಯಾವತ್ತು ನನ್ನ ಸಹೃದಯ ಶರಣ ಶರಣೀಯರಲ್ಲಿ, ವಿದ್ಯಾರ್ಥಿ ಸಮೂಹದಲ್ಲಿ, ನಾಡಿನ ಮೂಲೆ ಮೂಲೆಯಿಂದ ಆಗಮಿಸಿದ ಎಲ್ಲ ಹರಗುರು ಚರಮೂರ್ತಿಗಳಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ನಾನು ಏನೇನೋ ಆರಂಭದಲ್ಲಿ ಇಲ್ಲಿ ಬಂದು ಕುಂತಾಗ ನಿಮ್ಮ ಮುಖ ಎಲ್ಲ ನೋಡ್ತಿದ್ದೆ, ಏನೇನೋ ವಿಚಾರಗಳು ಬರ್ತಿತ್ತು ನನಗೆ, ಅದನ್ನು ಹೇಳಬೇಕು, ಇದನ್ನು ಹೇಳಬೇಕು, ಇನ್ನೇನೋ ಹೇಳಬೇಕು. ಅವಾಗ ಈಗ ಅನ್ಸಕತ್ತದ ನನಗೆ, ಪಾಪ ನೀವು ಯಾವಾಗ ಮುಗಿಸ್ಯಾರ ಅನ್ನೋ ದೃಷ್ಟಿಕೋನ ಭಾಳ. ಇನ್ನೊಂದು ಭಾಳ ಮುಖ್ಯ ವಿಷಯ ಅಂದ್ರೆ, ಇದೇ ಈಗ ನಮ್ಮ ಅತಿಥಿಗಳೊಂದು ಮಾತು ಹೇಳಿ ಅವ್ರು ಹೋದರು, ಅವ್ರು ಇರಬೇಕಾಗಿತ್ತು, ಆ ಮಾತು ನಾನು ಹೇಳವಿದ್ದೆ. ಯಾವ ನೆಲದೊಳಗೆ ಇಡೀ ದೇಶ, ದಯವಿಟ್ಟು ಹಿಂದಿನ ಮಕ್ಕಳನ್ನ ಸ್ವಲ್ಪ ದಯವಿಟ್ಟು ಶಾಂತಕೊಂಡಿಸ್ಬೇಕು.
ಯಾವ ನೆಲದೊಳಗೆ ಇಡೀ ದೇಶ ಇವತ್ತು ಯಾರ ಕಡೆಗೆ ಗಮನಿಸ್ತಾ ಇದೆ? 1 ಲಕ್ಷ ಇರಲಿ, ಭಾಳ ಮಹತ್ವದ ಪಾಯಿಂಟ್, ನೂರಾರದವ್ ನನ್ನ ತಲೆಯಾಗ. ಎಲ್ಲರೂ ಮುಖ್ಯ ಯಾರನ್ನ ನೋಡ್ತಾ ಇದ್ದಾರೆ ಅಂದ್ರೆ ಇವತ್ತು ದಾಸೋಹ, ಕಾಯಕ ಅಥವಾ ಇದೆಲ್ಲ ಅಂದಾಗ ಈ ಸದ್ಯದ ಸಂದರ್ಭದಲ್ಲಿ ಗುರುಗಳನ್ನ, ಸಿದ್ಧಗಂಗೆ ಗುರುಗಳನ್ನ ಎಲ್ಲರೂ ನೆನಪಿಸ್ಕೊಳಕತ್ಯಾರ. ಅವ್ರ ಆರೋಗ್ಯದ ಬಗ್ಗೆ ಆಲೋಚನೆ ಮಾಡ್ತಾರ, ಅವ್ರು ಹೇಗದಾರ ಅಂತ ಆಲೋಚನೆ ಮಾಡ್ತಾರ, ಅವ್ರ ದಾಸೋಹದ ಬಗ್ಗೆ ಆಲೋಚನೆ ನಡೆದದ ಮೀಡಿಯಾಗಳಲ್ಲಿ ನೋಡ್ತೀರಿ ನೀವು. ಆ ಪಾಯಿಂಟ್ಗೆ ಬರ್ತೀನಿ ನಾನು. ಇಡೀ ದೇಶ ಇವತ್ತು ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮೀಜಿಯವರ ಕೈಂಕರ್ಯ, ಸೇವೆ, ಕಾಯಕ, ದಾಸೋಹದ ಬಗ್ಗೆ ಆಲೋಚನೆ ಮಾಡಿ ಗೌರವ ಸಲ್ಲಿಸುವ ಸಂದರ್ಭದೊಳಗ ಆ ಸಿದ್ಧಗಂಗೆ ಮಠ ಯಾವ ಕಡೆಗೆ ಮುಖ ಮಾಡಿದ ಗೊತ್ತ ನಿಮಗ? ಗೊತ್ತದ? ಹಿಂದಿನವರು ಬಹಳ ನೇರವಾಗಿ ನಾನು ಕೇಳ್ತೀನಿ, ಹಿಂದಿನವ್ರು ನಿಂಗೆ ನನ್ನ ಕಡೆ ಲಕ್ಷ ಇಲ್ಲ ತಾಯಂದಿರು. ಇಡೀ ಕರ್ನಾಟಕ ಎಲ್ಲ ಸಿದ್ಧಗಂಗೆ ಕಡೆಗೆ ಮುಖ ಮಾಡಿದ್ರ ಸಿದ್ಧಗಂಗೆ ಶಿವಕುಮಾರ ಸ್ವಾಮಿಗಳು, ಸಿದ್ಧಗಂಗೆ ಶಿವಕುಮಾರ ಮಹಾಸ್ವಾಮಿಗಳ ಪರಂಪರೆಯ ಶಿಷ್ಯರು ಯಾರ ಕಡೆಗೆ ಮುಖ ಮಾಡಿದಾರಂದ್ರ ಭಾಲಕಿಯ ಹಿರೇಮಠದ ಸಂಸ್ಥಾನ ಕಡೆಗೆ ಮುಖ ಮಾಡಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರ, ನಾಳೆ ಪೂಜ್ಯ ಗುರುಗಳಿಗೆ, ನಮ್ಮ ಗುರುಗಳಿಗೆ, ನಾಳೆ ಪೂಜ್ಯ ಗುರುಗಳಿಗೆ ಸಿದ್ಧಗಂಗೆಯ ಮಹಾ ಸನ್ನಿಧಿಯಲ್ಲಿ ಶಿವಕುಮಾರ ಶ್ರೀ ಪ್ರಶಸ್ತಿಯನ್ನ ಕೊಡೋದ್ರ ಮೂಲಕ ಜಯಂತಿ ಉತ್ಸವ. ಜೋರು ಚಪ್ಪಾಳೆ. ಉರುಳು ಹಗ್ಗದ ಹಾರ ತಾಯ್ಕೊರಳ ಬಿಗಿದಿಹುದು, ದಾಸ್ಯ ಮದಿರೆಯ ಕುಡಿದು ದೇಶ ಮಲಗಿಹುದು, ಹೀನ ದೀನರು ಇವರು ಹತಭಾಗ್ಯರೆಂದು ನಾಡ ಸಂತಾನವನ ಜಯಿಸು ಜರಿಯುವಾಗ ಒಬ್ಬ ಸೂರ್ಯೋದಯನ ಉದಯ ಆಗ್ತದೆ. ಯಾವ ನಾಡಿನ ಜನ ಇವರು ಹತಭಾಗ್ಯರು, ಇವರಿಗೆ ಸಂಘಟನೆ ಇಲ್ಲ, ಇವರು ಸಂಸ್ಕಾರಗಳಿಲ್ಲ, ಇವರು ಸಮಾನತೆಗೆ ಯೋಗ್ಯರಲ್ಲ ಅಂತ ಇನ್ನೇನೋ ಹೆಸರಿಡುವ ಸಂದರ್ಭದೊಳಗ ಸೇವೆ ಮೂಲಕ, ಭಾವೈಕ್ಯತೆಯ ಮೂಲಕ, ಜಾಗೃತಿಯ ಮೂಲಕ, ನಮ್ಮ ಸೇವಾ ಕೈಂಕರ್ಯದ ಮೂಲಕ ಜಗತ್ತನ್ನ ಬೆಳಗಬಹುದು ಅಂತ ತೋರಿಸಿಕೊಟ್ಟ ನನ್ನ ಮಠ, ನಮ್ಮ ಮಠ, ಅಭಿಮಾನದ ಮಠ ಭಾಲ್ಕಿಯ ಹಿರೇಮಠ ಸಂಸ್ಥಾನ ಮಠ, ನಮ್ಮ ಗುರುಗಳು. ಯಾಕೆ ರಿಲೆವೆಂಟ್ ಆಗ್ತದೆ ಈ ಸಂದರ್ಭ, ಯಾಕೆ ಮಹತ್ವ ಪಡೀತದೆ ಈ ಸಂದರ್ಭ? ನೋಡಿ, ನಾವು ಸಿದ್ಧಗಂಗೆಯವ್ರನ್ನ ನೆನೆಸ್ಕೊಳ್ಳೋದಕ್ಕೂ, ನಾವು ಸಿದ್ಧಗಂಗೆ ಶಿವಕುಮಾರ ಸ್ವಾಮೀಜಿಯವ್ರನ್ನ ನೆನೆಸ್ಕೊಳ್ಳೋದಕ್ಕೂ ಈ ತಕ್ಷಣ ನಮ್ಮ ಗುರುಗಳು ಬಸವಲಿಂಗ ಪಟ್ಟದ್ದೇವ್ರಿಗೆ ಹೊರಡಬೇಕು, ಈ ಸದ್ಯ ಹೊರಡಬೇಕು. ಯಾಕಂದ್ರೆ ಸಂಜೆ ಅಲ್ಲಿ ಇರ್ಬೇಕು ಅವರು, ನಾಳೆ ಆ ಕಾರ್ಯಕ್ರಮ, ಇಷ್ಟೆಲ್ಲ ಒತ್ತಡಗಳು. ನನ್ನ ವಿದ್ಯಾರ್ಥಿನಿಯರು ನನ್ನ ಕಡೆ ನೀವು ನೋಡ್ತೀರಿ ಅನ್ಕೊಂಡಿದ್ದೀನಿ. ಯಾಕೆ ಇದನ್ನು ತಳಮಳದಿಂದ ಹೇಳಕತ್ತೀನಿ ಅಂದ್ರೆ, ಅವರು ತಕ್ಷಣ ಹೊರಡ್ಬೇಕು 500 ಕಿಲೋಮೀಟರ್, ನಾನು ತಕ್ಷಣ ಬಿಡಬೇಕು, ನಂದು 400 ಕಿಲೋಮೀಟರ್. ಇನ್ಯಾರೋ ಕೆಲವರು ದೂರಿನಿಂದ ಬಂದವ್ರು ಹೊರಡ್ಬೇಕು, ಇಷ್ಟರ ದೂರ.
ರಾತ್ರಿ ಬೆಳತನ ಜರ್ನಿ ಮಾಡ್ಕೊಂಡು ನಾವು ಬಂದು ನಿಮ್ಮ ಸಲುವಾಗಿ ಕುಂತೀವಿ, ಅವ್ರು ನಿಮ್ಮದು ಮುಗಿಸಿ ಅಲ್ಲಿ ಹೋಗ್ಬೇಕು. ಹೊಟ್ಟೆ ಹಸದ ಅಂತೇಳಿ ನೀವು ಇದ್ದವ್ರು ಬಿದ್ದವ್ರು ಅಲ್ಲಿ ಹೋಗಿಬಿಟ್ರ ನಾವು ಯಾರ ಸಲುವಾಗಿ ಮಾತಾಡೋದು, ನಾವು ಏನು ಮಾಡೋದು? ಸತ್ತಂತಿಹರನ್ನು ಬಡಿದೆ ಚೆರ್ಜು, ಹಸಿವು ಸಿಗ್ತದ. ಹಸಿವು ಕಟ್ಟೋ ಸಲುವಾಗಿ ಈ ಸಾಂಸ್ಕೃತಿಕ ನಮ್ಮ ಕಾರ್ಯಕ್ರಮ. ಹಸಿವು ಕಟ್ರಿ, ಹಸಿವು ಕಟ್ಟಿದವ ದೊಡ್ಡ ವಿದ್ಯಾರ್ಥಿ ಆಗ್ತಾನ. ನಿದ್ರೆ ಕಟ್ರಿ, ಹಸಿರು ಕಟ್ರಿ, ನೀರಡಿಕೆ ಕಟ್ರಿ, ಶ್ರಮ ಕಟ್ರಿ, ನೋವು ಕಟ್ರಿ. ಕಟ್ರಿ ಅಂದ್ರೆ ನಿಲ್ಲಿಸ್ರಿ, ಅದು ಸಿಗ್ತದ. ಮತ್ತ ಅದೆಲ್ಲ ಸಿಗ್ತದ. ನಮ್ಮ ಗುರುಗಳು ಕೊಟ್ಟಿರುವಂತ ಕಾರ್ಯವನ್ನ ನಾವು ಅಧಿಕೃತವಾಗಿ ಜಾಗೃತಗೊಳಿಸಬೇಕಾದ ವಾರಸುದಾರ ಅಂದ್ರ ಚನ್ನಬಸವ ಪಟ್ಟದ್ದೇವರು ಕೊಟ್ಟಿರುವಂತ ಬಂಗಾರದ ವಾರಸುದಾರ ನಾವಲ್ಲ, ಹಳೆ ವಿದ್ಯಾರ್ಥಿಗಳು. ಚನ್ನಬಸವ ಪಟ್ಟದ್ದೇವರು ಕೊಟ್ಟಿರುವಂತ ಹೊಲದ ವಾರಸುದಾರ ನಾವಲ್ಲ. ಬಸವಲಿಂಗ ಪಟ್ಟದ್ದೇವರು ಇನ್ನೇನೋ ಕೊಟ್ಟಿರುವಂತ ಭವಿತವ್ಯದ ವಸ್ತುಗಳ ವಾರಸುದಾರರು ನಾವಲ್ಲ ಕಂದ. ಬಸವಲಿಂಗ ಪಟ್ಟದ್ದೇವರು, ಚನ್ನಬಸವ ಪಟ್ಟದ್ದೇವರು, ಗುರುಬಸವ ಪಟ್ಟದ್ದೇವರು ವಾರಸುದಾರರು ನಾನು, ನೀವು, ನಾವೆಲ್ಲರೂ ಆಗಬೇಕಾದ್ರೆ ಒಂದೇ ಒಂದು ಮಾರ್ಗ ಬೇಡ, ಆಮೇಲೆ ಬರ್ಸಕ್ರೆ ಹೇಳ್ತೀನಿ. ಒಂದೇ ಒಂದು ಮಾರ್ಗ ಅಂತಂದ್ರ ಯಾವ ಮಾರ್ಗದ ವಾರಸುದಾರ ಅಂದ್ರ ಯಾವ ಬದುಕಿನೊದ್ದಕ್ಕೂ ಸತ್ಯಕ್ಕಾಗಿ, ಧರ್ಮಕ್ಕಾಗಿ, ನ್ಯಾಯಕ್ಕಾಗಿ ತಮ್ಮ ಒಡಲೊಳಗ ನೋವನ್ನ ಉಂಟುಕೊಂಡು ಬೆಳಕನ್ನ ಕೊಟ್ಟರು ಅಂತ ಕಾಯಕ ಸಂಸ್ಕೃತಿಯ ವಾರಸುದಾರರು ನಾವು ನೀವೆಲ್ಲ ಆಗಬೇಕು. ಆಗ್ತಿರಿಲ್ಲ? ಹೌದು, ಆಗಬೇಕು. ಯಾಕಂದ್ರೆ ಇದು ಜಗತ್ತು ಹೊಸ ತಲೆಮಾರಿನ ಜಗತ್ತು, ಹೊಸ ಸಂವಹನದ ಜಗತ್ತು, ಹೊಸ ಓಡುವ ಜಗತ್ತು. ಈ ಓಡುವ ಜಗತ್ತಿನೊಳಗೆ ನಮಗೆ ಸಂಯಮ ಇಲ್ಲ ಅಂದ್ರೆ ನಾವ್ ಹೆಂಗೆ ವಾರಸುದಾರ ಆಗೋದಕ್ಕೆ ಸಾಧ್ಯ? ಯಾರೋ ಸಮಾಜವಾದ ಅಂತ ಮಾತಾಡ್ತಾ ಇದ್ರಂತೆ, ಯಾರೋ ಬೌದ್ಧವಾದ ಅಂತ ಮಾತಾಡ್ತಾ ಇದ್ರಂತೆ, ಯಾರೋ ಕ್ರೈಸ್ತವಾದ ಅಂತ ಮಾತಾಡ್ತಾ ಇದ್ರಂತೆ ವೇದಿಕೆ ಮೇಲೆ ಸುದ್ದಿರಿದು. ಹಿಂಗೆಲ್ಲ ಅವ್ರವ್ರ ವಾದಗಳನ್ನು ಮಾತಾಡುವಾಗ ಅಲ್ಲಿಬ್ಬರು ದೋಸ್ತರು ಕೂತಿದ್ರಂತೆ, ಗೆಳೆಯರು. ಅಲ್ಲಿ ಸಮಾಜವಾದ, ಸಮತಾವಾದ, ಬೌದ್ಧವಾದ ಅವು ಯಾವ ತಿಳಿಯಾಕತ್ತದ ನಿನಗೆ ಅಂತ ಕೇಳಿದ್ರಂತ. ಅದು ಯಾವುದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಮಗ್ಗಲ್ಕಿದ್ದವ ಅಂದಂತ. ಮತ್ತೆ ಏನ್ರ ನಿನಗೆ ತಿಳಿಯಾಕತ್ತದ? ಆ ಕೊನೆಗೆ ಬಂದವ ಒಬ್ಬ ಧನ್ಯವಾದ ಧನ್ಯವಾದ ಅಂತ ಹೇಳಕತ್ತೇನ, ಅದು ಮಾತ್ರ ನನಗೆ ಅರ್ಥ ಆಗಾಕತ್ತದ ಅಂತ ಹೇಳಿದಂತ. ನಿಮ್ಗೆ ಅರ್ಥ ಆಯಿತು ಅಂತ ನಾನು ಭಾವಿಸ್ಕೊಳ್ತೇನೆ. ನಮ್ಮನ್ನ ಪರೀಕ್ಷೆ ಮಾಡೋ ಕಾಲಘಟ್ಟ ಇದು, ನಮ್ಮನ್ನ ಎಚ್ಚರಿಸುವ ಕಾಲಘಟ್ಟ ಇದು. ಈ ಎಚ್ಚರಿಸುವ ಕಾಲಘಟ್ಟದೊಳಗೆ ನಾವು ಎಚ್ಚರ ಆಗದೆ ಹೋದರೆ ನಾವು ಎಂದೂ ಎಚ್ಚರ ಆಗಕ್ಕೆ ಸಾಧ್ಯ ಇಲ್ಲ. ನಾನೊಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ತಂದೆ ಹೆಸರು ಎಲ್ಲರಿಗೂ ನೆನಪದಲ್ಲ? ಹಿರಿಯರನ್ನ ಕೇಳ್ತಾ ಇಲ್ಲ, ಮಕ್ಕಳಿಗೆ. ಮಕ್ಕಳು ಬಹಳ ಜನ ಹೋಗಿರಿ ನೀವು. ನಿಮ್ಮ ಅಪ್ಪನ ಹೆಸರು ಗೊತ್ತದ? ಗೊತ್ತೈತಂದ್ರೆ ಹ್ಞೂ ಅನ್ರಿ, ಇಲ್ಲ ಅಂದ್ರೆ ಹ್ಞೂ ಅನ್ರಿ. ಅಪ್ಪನ ಹೆಸರು ಕೈ ಎತ್ರಿ. ಅಪ್ಪನ ಹೆಸರು, ನಿಮ್ಮ ತಂದೆ ಹೆಸರು ಹಿಂದಿನವ್ರಿಗೆ it's okay ಆಯ್ತು. ಅಜ್ಜನ ಹೆಸರು ಎಷ್ಟು ಜನರಿಗೆ ಗೊತ್ತದ? ಅಜ್ಜನ ಹೆಸರು ಹಾ, ಪರವಾಗಿಲ್ಲ. ಮುತ್ತಜ್ಜನ ಹೆಸರು ಎಷ್ಟು ಜನರಿಗೆ ಗೊತ್ತದ? ಮುತ್ತಜ್ಜ, ಆ ಮುತ್ತಜ್ಜನ ಹೆಸರು ಎಷ್ಟು ಜನರಿಗೆ ಗೊತ್ತದ? ಖರೆ ಹೇಳ್ಬೇಕಾ? ಸುಮ್ಮನೆ ಕೈ ಎತ್ತಂಗಿಲ್ಲ, ಆಮೇಲೆ ನಾನು ಕೇಳ್ತೀನಿ ಮತ್ತ. ಅಪ್ಪನ ಹೆಸರು ಗೊತ್ತು, ಅಜ್ಜನ ಹೆಸರು ಗೊತ್ತು, ಮೂರನೇ ತಲೆಮಾರಿನ ಹೆಸರು ಗೊತ್ತಿದ್ದವ್ರು ಕೇಳಿದ್ರೆ ಬರೇ ಎರಡು ಕೈ ಎತ್ತ್ಯಾರ. ಅಲ್ಲಿ ಒಬ್ಬ ಎದ್ದೇ ನಿಂತಾನ, ನೀ ಅಲ್ಲ ಈ ಕಡೆ ನೋಡ್ರು, ಅಲ್ಲಿ ಒಬ್ಬ ಎದ್ದು ನಿಂತಾನ. ನನ್ನ ಕಿವಿಗೆ ಒಳಗೆ ಒಂದು ಮಾತು ಹೇಳಿ ಕಳ್ಸಾತನ, ನಮ್ಮ ಅಪ್ಪನ ಹೆಸರು ನಮ್ಮ ಮುತ್ಯನ ಹೆಸರು ನಿಮ್ಗೆ ಯಾಕೆ ಬೇಕ್ರಿ ಅಂತ ಕೇಳಕತ್ತೇನವ. ನಮ್ಮ ಅಪ್ಪನ ಹೆಸರು, ನಮ್ಮ ಮುತ್ಯನ ಹೆಸರು, ನಮ್ಮ ಮುತ್ತಾಜನ ಹೆಸರು ಎದಕ್ಕೆ ನಿಮಗಂತ ಅವ ಕೇಳಕತ್ತೇನ. ಅಲ್ಲೇ ಇರೋದು ನನ್ನ ಮಾತು, ಅದೇ ಇರೋದು ನನ್ನ ಮಾತು. ನಿಮ್ಮ ಅಪ್ಪನ ಹೆಸರು ಎಲ್ಲರಿಗೂ ಗೊತ್ತು, ಅಜ್ಜನ ಹೆಸರು ಎಲ್ಲರಿಗೂ ಗೊತ್ತು, ಮುತ್ತಜ್ಜನ ಹೆಸರು ಗೊತ್ತಿಲ್ಲ, ಕೆಲವರಿಗೆ ಗೊತ್ತು, ಅದರ ಮುತ್ತನ ಹೆಸರು ಗೊತ್ತಿಲ್ಲ. 200 ವರ್ಷಕ್ಕೆ ನಿಮ್ಮ ಇತಿಹಾಸ ನಿಂತು ಹೋಗಿಬಿಡ್ತದ. ನನ್ನ ಕಡೆ ಲಕ್ಷ ಕೊಡ್ರಿ, ಯಾರು ಬಂದಾರ ಅದನ್ನು ನೋಡ್ಬೇಡ್ರಿ. 200 ವರ್ಷಕ್ಕೆ ನಿಮ್ಮ ಇತಿಹಾಸದ ನಿಮ್ಮ ಕಲ್ಪನೆ ನಿಂತು ಹೋಗ್ತದ. ಸಂದೀಪ್ ಗುರೂಜಿ ಹೇಳಿದ್ದನ್ನ ಆ ಪಾಯಿಂಟಿಗೆ ಬರ್ತೀನಿ ನಾನು. 200 ವರ್ಷಕ್ಕೆ ನಿಮ್ಮ ಇತಿಹಾಸ ಮನದಿಂದ ನಿಂತು ಹೋಗ್ತದ. 300 ವರ್ಷಕ್ಕೆ ಇತಿಹಾಸ ನಿಂತು ಹೋಗ್ತದ. ಇನ್ನೊಂದು ಎರಡು ಮಾತು ಕೇಳ್ತೀನಿ, ನಾವು ಎಷ್ಟು ಜನರಿಗೆ ಅಂತ ಎಲ್ಲರೂ ಕೈ ಎತ್ತರಿ. ಗೊತ್ತಿದ್ರ ಯಾರಿಗೆ ಬುದ್ಧ ಗೊತ್ತದನ? ಗೊತ್ತಿದ್ರ ಬುದ್ಧ, ಯೇಸು ಕ್ರಿಸ್ತ, ಮಹಮ್ಮದ್ ಪೈಗಂಬರ್ ಗೊತ್ತ ಖರೆ ಇಲ್ಲ? ಸಾಕ್ರಟೇಸ್, ಶಿವಾಜಿ ಮಹಾರಾಜ್, ಬಸವಣ್ಣ, ಹಡಪದಪ್ಪಣ್ಣ, ತೆಲುಗು ಬೊಮ್ಮಣ್ಣ, ಬಸವಲಿಂಗ ಪಟ್ಟದೇವರು. ನಾನು ನಿಮಗೆ ಕೇಳ್ತೀನಿ, ಬುದ್ಧ, ಬಸವ, ಸಾಕ್ರೆಟಿಸ್, ಜೀಸಸ್, ಅಥಣಿ ಶಿವಯೋಗಿಗಳು, ಹಾನಗಲ್ ಕುಮಾರಸ್ವಾಮಿಗಳು ನಿಮ್ಮ ಮನೆತನಕ್ಕೆ ಏನು ಸಂಬಂಧಪಟ್ಟವ್ರನು? ನಿಮ್ಮ ಮನ್ಯಾಗ ಏನ್ರ ಸಂಬಂಧಪಟ್ಟವ್ರನ್ರಿ? ಹೌದನ? ಅಲ್ಲ, ನಿಮ್ಮ ಮನೆತನಕ್ಕೆ ಸಂಬಂಧಪಟ್ಟವ್ರ ಹೆಸರು ನಿಮಗೆ ಗೊತ್ತಿಲ್ಲ, ಆದ್ರೆ ನಿಮ್ಮ ಮನೆತನಕ್ಕೆ ಸಂಬಂಧ ಪಡದೇ ಇರೋರು ಎಲ್ಲ ಹೆಸರುಗಳು 6ನೇ ಶತಮಾನ, 8ನೇ ಶತಮಾನ, 10ನೇ ಶತಮಾನದ ಹೆಸರುಗಳು ಗೊತ್ತು. ಯಾಕೆ ಗೊತ್ತು ಅಂತ ನಾ ಈ ಮಾತು ಹೇಳ್ತೀನಿ. ಯಾರು ಮನಿಗಾಗಿ, ಮಕ್ಕಳಿಗಾಗಿ, ಭೂಮಿಗಾಗಿ, ತಮಗಾಗಿ ಬದುಕ್ತಾರೆ, ಯಾರು ನೆನಪಿಡಂಗಿಲ್ಲ. ಯಾರು ಸಮಾಜ, ಸಂಸ್ಕೃತಿ, ನಾಡು, ನುಡಿ ಅಂತಾರ ಅವನ್ನೆಲ್ಲ ದೇಶ ನೆನಪಿಡ್ತದ ಅನ್ನೋದ ಜಯಂತಿ ಮಹೋತ್ಸವದ ಮುಖ್ಯ ಉದ್ದೇಶ. ನಮ್ಮ ಅಪ್ಪ ಅವ್ರನ್ನ ನಾವ್ಯಾಕೆ ನೆನೆಸ್ಬೇಕು ಅಂದ್ರ, ನಮ್ಮ ಬರೇ ಮನಿಗಾಗಿ ಬಾಳಲಿಲ್ಲ. ಬುದ್ಧ, ಬಸವಣ್ಣ, ನಮ್ಮ ಅನೇಕ ಜನ ಶರಣರನ್ನ ಯಾಕೆ ನೆನಪಿಸ್ಕೊಳ್ತೀವಿ ಅಂದ್ರ ಅವ್ರಿಗಾಗಿ ಅವರು ಬಾಳಲೇ ಇಲ್ಲ. ಯಾರು ನೀವು ಮನಿಗಾಗಿ, ಮಕ್ಕಳಿಗೆ ಸಂದೇಶ ಇದು, ನಾಳೆ ಇಲ್ಲೊಬ್ಬ IAS ಆಗ್ತೀರಿ, ನನಗೆ ವಿಶ್ವಾಸ ಅದ.
ಚನ್ನಬಸವ ಗುರುಕುಲದಲ್ಲಿ ಸಾಧನೆ ಮಾಡಿದವರು ಒಬ್ರು IAS ಆಗ್ತೀರಿ, ಒಬ್ರು KAS ಆಗ್ತೀರಿ, ಒಬ್ರು ಮತ್ತೇನೋ ಜಿಲ್ಲಾಧಿಕಾರಿಗಳಾಗ್ತೀರಿ. ಆವಾಗ ಈ ಮಾತು ನೆನಪಿಟ್ಕೊಳ್ಬೇಕು, ನಿಮಗಾಗಿ ನೀವು ಬಾಳಿದ್ರೆ, ನಿಮಗಾಗಿ ನೀವು ಬಾಳಿದ್ರೆ ನಿಮ್ಮ ಮನೆಯವರಷ್ಟೇ ನೆನಪಿಡ್ತಾರೋ ಇಲ್ಲ ಗೊತ್ತಿಲ್ಲ, ನೀವು ಸಮಾಜಕ್ಕಾಗಿ ಬಾಳಿದ್ರೆ ಇಡೀ ಜಗತ್ತೇ ವಿಶ್ವ ನಿಮ್ಮ ನೆನಪಿಟ್ಕೊಳ್ತದೆ. ಅದು ನಮ್ಮ ಅಪ್ಪ ಅವರ ಜಯಂತಿ ಮಹೋತ್ಸವದ ಸಂದೇಶ. ನಮ್ಮ ಅಪ್ಪಾಜಿಯವ್ರನ್ನ ನೋಡ್ಲು, ನಾ ಟೈಮ್ ನೋಡ್ಲು, ಭಾಳ ಗೊಂದಲದಲ್ಲಿ ಸಿಗಾಕೊಂಡಿನಿ. ಯಾಕಂದ್ರೆ ಅವ್ರನ್ನ ಈಗ ನಾನು ಕಳಿಸ್ಲೇಬೇಕು, ನಿಮ್ಮನ್ನು ನಾನು ಉಳಿಸ್ಕೊಳ್ಳೇಬೇಕು, ನಿಮ್ಮನ್ನು ಉಳಿಸ್ಕೋಬೇಕು, ಅವ್ರನ್ನ ಕಳಿಸ್ಕೋಬೇಕು. ಆದ್ರೆ ಒಂದು ಮಾತು ಹೇಳ್ತೀನಿ, ಅವ್ರ ಮೇಲಿನ ಮೇಲೆ ಅಂತ ಇದ್ರು ನಮ್ಮ ಉಪನ್ಯಾಸ ಗುರುಗಳು, ಕಂದ ಕಂದ ಕಂದ. ಆ ಕಂದ ಅಂತ ಮುಂದೆ ಹೋಳ್ದೊಂದು ಚಂದ ಕಂದ ಹೇಳ್ತೀನಿ, ಒಂದು ನೆನಪಿರ್ಲಿ, ಅವ್ರನ್ನ ಕಳಿಸ್ಲೇಬೇಕು, ನಿಮ್ಮನ್ನು ಉಳಿಸ್ಕೊಳ್ಳೇಬೇಕು. ಒಂದೇ ಒಂದು ಮಾತಂದ್ರೆ ಬೇರೆ ಏನೂ ಇಲ್ಲ, ಭಾಳ ಲಕ್ಷ ಕೊಡ್ರಿ. ಕೊನೆ ಮಾತು ಹೇಳತ್ತೀನಿ ನಾನು. ಆರ್ಟ್ಸ್ ಇರಲಿ ಕಾಮರ್ಸ್ ಇರಲಿ, ಆರ್ಟ್ಸ್ ಇರಲಿ ಕಾಮರ್ಸ್ ಇರಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ ಅನ್ನೋ ಮಾತನ್ನ. ಆರ್ಟ್ಸ್ ಇರಲಿ ಕಾಮರ್ಸ್ ಇರಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ, ಮದುವೆ ಇರಲಿ ಮಸಣ ಇರಲಿ, ಮನಸ್ಸಿನ ಕೂಲಾಗಿರಲಿ, ಕಾರ್ಯ ಇರಲಿ ಕಾಲೇ ಇರಲಿ, ಬದುಕಿನ ಓಟ ನೀಟಾಗಿರಲಿ, ಕಾಸಿರ್ಲಿ ಲಾಸ್ ಇರಲಿ, ಕ್ಲಾಸ್ ಆಗಿ ಮಿಂಚ್ತಾ ಇರ್ರಿ. ಇದೇ ಬದುಕಿನ ಧ್ಯೇಯ ಅನ್ನೋದನ್ನ ತಿಳ್ಕೊಳ್ರಿ. 4 ರೂಪಾಯಿ ಇರ್ತಾವ, ಇಲ್ಲದೆ ಇರ್ಬೋದು, 4 ರೊಕ್ಕ ಸಿಗ್ಬೋದು, ಸಿಗದೆ ಇರ್ಬೋದು, 4 ಇನ್ನೇನೋ ಬರ್ಬೋದು, ಬರದೇ ಇರ್ಬೋದು. ಆದ್ರೆ ನಮ್ಮ ಅಪ್ಪಗಳೇನು ಕೊಟ್ಟಾರಲ್ಲ ಒಳಗಿನ ಪ್ರಸಾದದ ಶಕ್ತಿ, ಆ ಶಕ್ತಿ ಬಾಡದೆ ಇರುವಂಗ, ಆ ಶಕ್ತಿ ಮಾಸದೆ ಇರುವಂಗ ನೀವು ಯಾವಾಗಲೂ ಮಿಂಚ್ತಾ ಇರಬೇಕು. ನಮ್ಮ ವಿದ್ಯಾರ್ಥಿಗಳು ಭಾಳ ಜನ ವೈಟ್ ಪೇಪರ್ ಇದ್ದಂಗೆ ಇರ್ತಾರ. ಭಾಳ ಜನ ವೈಟ್ ಪೇಪರ್, ಪಾಪ ನೋಡ್ರಿ ನನ್ನ ಕಡೆ ನೋಡಾತ್ತೀರಿ ನೀವು, ಅವ್ರು ನೋಡಿದ್ರೆ ವೈಟ್ ಪೇಪರ್ ಮಲ್ಲಕಂಬ ಏರ್ತಾರ, ಚೆಸ್ ಆಡ್ತಾರ, ಕೇರಮ್ ಆಡ್ತಾರ, ಕ್ರಿಕೆಟ್ ಆಡ್ತಾರ, ಮತ್ತೇನೋ ಆಡ್ತಾರ, ಮಿಂಚ್ತಾರ, ಟಕ್ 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 ಮೊಬೈಲ್ ಓದ್ತಾರ, ಗೂಗಲ್ಗೆ ಹೋಗ್ತಾರ, ಚಾಟ್ ಮಾಡ್ತಾರ, ಹಾಯ್ ಬಾಯ್ ಅನ್ಕೋತ ಗಾಡಿ ಕೆಲವು ಹಾಯ್ಕೋತ ಹೊಂಟಾವ. ಇದೆಲ್ಲ ಒಂದು ದೊಡ್ಡ ಜಗತ್ತು. ಇದ್ರ ನಡು ವೈಟ್ ಪೇಪರ್ ನೀವೇನದಿರಲ್ಲ, ಈ ವೈಟ್ ಪೇಪರ್ ಇರೋರು ಬಹಳ ಜನ ಒಂದು ಹಂತಕ್ಕೆ ಬಂದ್ಮೇಲೆ ನೋವಿನ ಸಂಘ ಅಂದ್ರ ನ್ಯೂಸ್ ಪೇಪರ್ ಆಗ್ತಾರ. ವೈಟ್ ಪೇಪರ್ ಇದ್ದವ್ರು ನಾವು ನ್ಯೂಸ್ ಪೇಪರ್ ಆಗಬಾರ್ದು. ನ್ಯೂಸ್ ಪೇಪರ್ ಇದ್ದವ್ರು ಎಷ್ಟೋ ಜನ ರದ್ದಿ ಪೇಪರ್ ಆಗ್ತಾರೆ. ಕಂದ, ನಾವು ಏನಾಗ್ಬೇಕಂದ್ರೆ ಕಾಗದ ಒಂದೇ, ಬರೀ ಕಾಗದ ಒಂದೇ. ಇಲ್ಲಿ ನೋಡ್ರಿ, ಈ ಕಾಗದದ ಮೇಲೆ ಗುರುಬಸವ ಪಟ್ಟದೇವರು ಚಿತ್ರ ಬಿಡಿಸ್ಯಾರಂತೇಳಿ ಅಪ್ಪ ಅವ್ರ ಚಿತ್ರ ಆಗ್ಯದ. ಇದೊಂದು ಕಾಗದ, ವೈಟ್ ಪೇಪರ್ ಅನ್ಕೊಳ್ರಿ, ಇದ್ರ ಮ್ಯಾಲೆ ಏನು ಬರಿಬೇಕು ಅನ್ನೋ ಮುಂಚಿತವಾಗಿ ನೀವು ಆಲೋಚನೆ ಮಾಡ್ರಿ. ಕಾಗದ ಒಂದೇ ಬರೀ ಕಾಗದ ಒಂದೇ. ಇದು ಕವಿ ಕೈಗೆ ಸಿಕ್ಕರೆ ಕಾವ್ಯ ಆಗ್ತದ, ಚಿತ್ರಕಾರನ ಕೈಗೆ ಸಿಕ್ಕರೆ ಚಿತ್ರ ಆಗ್ತದ, ಪ್ರೇಕರನ ಕೈಗೆ ಸಿಕ್ಕರೆ ಪ್ರೇಮ ಪತ್ರ ಆಗ್ತದ, ಮಗುವಿನ ಕೈಗೆ ಸಿಕ್ಕರೆ ಮುದ್ದಿ ಆಗ್ತದ, ಪೆದ್ದನ ಕೈಗೆ ಸಿಕ್ಕರೆ ರದ್ದಿ ಆಗ್ತದ. ಕಾಗದ ಒಂದೇ ಬರಿಗಾಗದ ಒಂದೇ. ಈ ಕಾಗದ ಹಿಂದಾಗ್ಬೇಕಲ್ಲ. ನೀನು ಕಂದ ವೀರನಾದರೆ ಸಿಂಧುರ ಲಕ್ಷ್ಮಣನಾಗು, ಶೂರನಾದರೆ ಅಲೆಕ್ಸಾಂಡ್ರನಾಗು, ಧೀರನಾದರೆ ಜನರಲ್ ಕಾರ್ಯಪ್ಪನಂತಾಗು, ಛಲದಲ್ಲಿ ಚಾಲುಕ್ಯನಾಗು, ಕಲೆಯಲ್ಲಿ ರವಿವರ್ಮನಾಗು, ಭಕ್ತಿಯಲ್ಲಿ ಬಸವಣ್ಣನಾಗು, ದಯೆಯಲ್ಲಿ ಬುದ್ಧನಾಗು, ಅಹಿಂಸೆಯಲ್ಲಿ ಮಹಾವೀರನಾಗು, ಸತ್ಯದಲ್ಲಿ ಗಾಂಧೀಜಿಯಾಗು, ಕೊನೆಗೊಮ್ಮೆ ಈ ಭಾರತೀಯ ಶರಣ ಸಂಸ್ಕೃತಿಯ ಆದರ್ಶ ಕಂದನಾಗು, ಮತ್ತೆ ಬಂಧುವಾಗು. ಹೌದು, ಯಾವ ಆದರ್ಶದ ಕಂದ ಈ ಜಗತ್ತಿನೊಳಗ ರೂಪಿಸುವಂಥವನಾಗಬೇಕು. ಗುರುಗಳು ಒಂದೇ ಒಂದು ಮಾತನ್ನು ಹೇಳ್ತಾರೆ, ಏ ತಮ್ಮ, ಏ ಪ್ರಶಾಂತ್, ನನ್ನ ಕಡೆ ಒಂದೇ ಒಂದು ಮಾತನ್ನು ಹೇಳ್ತಾರ, ನೀನು 10 ಜನರಿಗೆ ಕೆಲಸ ಕೊಡುವಂತ ತಾಕತ್ತಿರೋ ಹುಡುಗ, ಆ ಹುಡುಗರು ನೀನು ಮುಂದೆ ಆ ಹುಡುಗ 10 ಜನರಿಗೆ ತಾಕತ್ತು ಊಟ ಕೊಡುವಂತ ಹುಡುಗ ಭಿಕ್ಷೆ ಬೇಡ್ತಾ ಇನ್ನೊಬ್ರ ಕೈ ಚಾಸ್ತಿ ಅಲ್ಲ, ನೀನು ಹೋಗು, ಸಾಧನೆ ಮಾಡು. ಸ್ವಾಮಿಗಳೇ, ಪ್ರವಚನ ಹೇಳ್ತೀರಿ, ಪ್ರವಚನ ಹೇಳಿ ಹೇಳಿ ಉಪದೇಶ ಕೊಡ್ತೀರಿ, ನಿಮ್ಮ ಬಸವಣ್ಣ ನಿಮ್ಮ ವಿವೇಕಾನಂದ ನಮ್ಮಂಥ ಬಡವ್ರಿಗೆ ಏನು ಕೊಟ್ಟನ್ರಿ? ಈ ಪಾಯಿಂಟ್ ಬಹಳ ಮಹತ್ವದ್ದಿದು. ಬರೇ ಪ್ರವಚನ ಉಪದೇಶಗಳನ್ನು ಕೊಡ್ತಾ ಹೋಗ್ತೀರಿ, ನಿಮ್ಮ ಬಸವಣ್ಣ ವಿವೇಕಾನಂದ ನಮಗೇನು ಕೊಟ್ಟಾನಂತ ಯುವಕ ಕೇಳ್ತಾನೆ. ನಗನಗ್ತಾ ಹುಡುಗನ ಕರೀತಾರ, ತಮ್ಮ ಯಾವ ನಾಡಿನೊಳಗೆ ಹಸಿವಿತ್ತು, ಬಡತನ ಇತ್ತು, ತಲ್ಲಣ ಇತ್ತು, ಹೋರಾಟ ಇತ್ತು, ಸಂಘರ್ಷ ಇತ್ತು, ಜ್ಞಾನದಿಂದ ಬದುಕಿದ್ರೆ ಮಾತ್ರ, ಆ ಹಾಲನ್ನ ಕುಡಿದವನು ಮಾತ್ರ ಗರ್ಜಿಸ್ತಾನೆ ಅಂತ ಅಂಬೇಡ್ಕರ್ ಅವ್ರು ಹೇಳ್ತಾರೆ. ನೀರನ್ನ ಕುಡಿದವನು ಗರ್ಜಿಸಲಿಕ್ಕೆ ಸಾಧ್ಯ ಇಲ್ಲ, ಜ್ಞಾನ ಅನ್ನೋ ಹಾಲನ್ನ ಕುಡಿದವನು ಮಾತ್ರ ಗರ್ಜಿಸ್ತಾನೆ ಅಂತ ಅಂಬೇಡ್ಕರ್ ಅವ್ರು ಹೇಳಿದ ಮಾತು ನೆನಪಿಸ್ಕೋ. ವಿಶ್ವಗುರು ಬಸವಣ್ಣ ಏನಾದ್ರೂ ಆಗಬೇಕಾದ್ರೆ ಕೇವಲ ಯಾವುದೋ ಮಾತಿನಿಂದ ವಿಶ್ವಗುರು ಬಸವಣ್ಣ ಆಗಿಲ್ಲ. ಕ್ರಾಂತಿಕಾರಿ ನವನಾಡಿನ ನವಚೇತನ ನವವಿಧಾತ ವಿವೇಕಾನಂದ ಆಗಬೇಕಾದ್ರೆ ಸುಮ್ಮನೆ ಆಗಿಲ್ಲ, ಶ್ರಮದಿಂದ ಆಗಿದ್ದು. ಇವತ್ತೇ ಹೊರಡು, ನಿನ್ನ ಕೆಲಸ ಚಾಲು ಮಾಡು, ಇವತ್ತೇ ನಿನ್ನ ಕೆಲಸ ಚಾಲು ಮಾಡು. ದೊಡ್ಡ ಕನಸು ಕಂಡು ದೊಡ್ಡ ಪ್ರಧಾನಮಂತ್ರಿ ಆಗು, ಇಲ್ಲ ಕನಿಷ್ಠ ಕೆಲಸ ಮಾಡಿ ಮುಖ್ಯಮಂತ್ರಿ ಆಗು, ಇಷ್ಟದ ಕೆಲಸ ಮಾಡಿ ಜಿಲ್ಲಾಧಿಕಾರಿ ಆಗು, ಕೊನೆಗೊಮ್ಮೆ ಸಣ್ಣ ಕೆಲಸ ಮಾಡಿ ಆದರೂ ಪೊಲೀಸ್ ಅಧಿಕಾರಿ ಆಗುವಂತ ಬೆನ್ನ ಮೇಲೆ ಚಪ್ಪರಿಸ್ತಾರ. ಸಾಧನೆ ಮಾಡ್ತಾ ಮಾಡ್ತಾ ಅವನೇ ಮುಂದ ಜಗತ್ತೇ ನಿಬ್ಬರಿಗಾಗಿ ನೋಡುವಂಥ ಒಬ್ಬ ಪೊಲೀಸ್ ಅಧಿಕಾರಿ ಆಗ್ತಾನೆ. ಅವರೇ ರವಿ ಡಿ ಚನ್ನಣ್ಣನವರು. ಆ ಮಠ ಇವತ್ತು ನಾನು ಗುರುತಿಸ್ತಾ ಇದೆ ಆ ವ್ಯಕ್ತಿಯನ್ನ.
ರವಿ ಡಿ ಚನ್ನಣ್ಣನವರು ಇವತ್ತು ಬರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ. ಸ್ವಾಮಿ ನಿರ್ಭಯಾನಂದಜಿ ಹೇಳಿದ ಮಾತು ಒಂದೇ ಶುರು ಆಯ್ತು. ಹೌದು, ಇವತ್ತು ನಾನು ಗರ್ಜಿಸ್ಬೇಕು, ಬಡತನ, ಹಸಿವು, ಹೋರಾಟ, ನಾನು ಒಂಟಿ, ನಾನೇನಾದರೂ ಸಾಧಿಸ್ಬೇಕು. ಯಾಕೆ ಈ ಮಾತು ಹೇಳತ್ತೀನಿ ಅಂದ್ರ, ಇಲ್ಲಿ ರವಿ ಇಲ್ಲ, ಆದರೆ ರವಿಯ ಕನಸುಗಳನ್ನು ಹೊತ್ತ ನೂರಾರು ರವಿಗಳು ನನ್ನ ಮುಂದಿದ್ದಾರೆ. ಚನ್ನಬಸವ ಪಟ್ಟದ್ದೇವರ ಸಂತಾನದ ಎಲ್ಲ ಮಕ್ಕಳು ನೀವು ಕಣ್ಣು ಮುಂದಿದ್ದೀರಿ. ಸಚಿನ್ ದೊಡ್ಡವಾದ, ಶಾರುಖ್ ದೊಡ್ಡವಾದ, ಸಾನಿಯಾ ದೊಡ್ಡವಳಾಗ್ತಾಳೆ, ಇನ್ಯಾರು ದೊಡ್ಡವರಾಗ್ತಾರಂತೇಳಿ ನಾವು ದೊಡ್ಡವರಾಗದೇ ಇರೋದಕ್ಕೆ ಸಾಧ್ಯ ಅಂತೇನಿಲ್ಲ. ನಿಮ್ಮ ಹಾಗೆ 15 ವರ್ಷಗಳ ಹಿಂದ ಈ ನೆಲದೊಳಗೆ ಆ ದಂಡಿಯ ಕುರ್ಚಿ ಮೇಲೆ ಕೂತಿರುವಂಥ ರವಿ ಇವತ್ತು ದೊಡ್ಡ ಪೊಲೀಸ್ ಅಧಿಕಾರಿ ಆಗಬೇಕಾದ್ರೆ ನನ್ನ ಮಠ ನನಗೆ ಕೊಟ್ಟ ಅರಿವಿನ ಪ್ರಸಾದದಿಂದ ನಾ ದೊಡ್ಡವನಾಗಿದ್ದೀನಿ ಅಂತ ಮಠಗಳ ಬಗ್ಗೆ ಹೇಳ್ತಾರೆ. ಇದು ಅಭಿಮಾನ ಪಡಬೇಕಾಗಿರುವಂಥ ಮಾತು. ಶ್ರಮ, ಶ್ರಮ. ಹಸಿವು ಕಡೆಗೆ ನೋಡಬೇಡ್ರಿ, ನಿದ್ರೆ ಕಡೆಗೆ ನೋಡಬೇಡ್ರಿ, ಚೆನ್ನಾಗಿ ಸಾಧನೆ ಮಾಡ್ರಿ, ಪರಿಶ್ರಮ ಪಡ್ರಿ, ಗುರಿ ಇಟ್ಟು ಬಾಣ ಬಿಡ್ರಿ, ಗುರಿ ಇಟ್ಟು ಪ್ರಯತ್ನ ಪಡ್ರಿ, ಅವಾಗ ನೀವು ದೊಡ್ಡವರಾಗ್ತೀರಿ. ಅಂಥ ದೊಡ್ಡಸ್ತಿಕೆ ಕೊಟ್ಟವರು ನಮ್ಮ ಗುರುಗಳು, ಇಂಥ ಬದುಕನ್ನು ಕೊಟ್ಟವರು ನಮ್ಮ ಗುರುಗಳು. ಅದಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ, ಅಲ್ಲೇ ನಿಮ್ಗೆ ಉತ್ತರ ಅದ, ಅದು ಉತ್ತರ ಕೊಡ್ರಿ ನೋಡೋಣ. ಬಾಗಿದ ತಲೆಯ ಮುಗಿದ ಕೈಯಾಗಿ ಬಾಳಿದ ಯಾರು ಅನ್ನೋದು ಕೇಳ್ತೀನಿ ನಾನು, ಅದಕ್ಕೆ ನೀವು ಉತ್ತರ ಸರಿಯಾಗಿ ಬರಬೇಕು. ಬಾಗಿದ ತಲೆಯ ಮುಗಿದ ಕೈಯಾಗಿ ಬಾಳಿದ, ಬಸವನ ರೂಪದಿ ಭುವಿಯೊಳು ಜನ್ಮವ ತಾಳಿದ, ಪುಣ್ಯವೇ ಹಣ್ಣಾಗಿ ಶತಮಾನವ ಪೂರೈಸಿದ, ಭಾಲ್ಕಿಯ ಮಠವನ್ನು ಬಾನೆತ್ತರಕ್ಕೆ ಕೊಂಡೊಯ್ದ. ಯಾರು? ಯಾರು? ಭಾಲ್ಕಿಯ ಮಠವನ್ನು ಬಾನೆತ್ತರಕ್ಕೆ ಕೊಂಡೊಯ್ದ ಯಾರು? ಇವರೇ ದೇವರು ಚನ್ನಬಸವ ಗುರುದೇವರು, ಇವರೇ ದೇವರು ಚನ್ನಬಸವ ಗುರುದೇವರು. ಶೋಷಿತ ಜನರ ನನ್ನವರೆಂದ ಕನ್ನಡ ಕೈಂಕರ್ಯ ಬಾಳೆಲ್ಲ ಪೂರೈಸಿದ, ಶಾಂತಿವರ್ಧಕ ಕಟ್ಟಿ ಸುಶಾಂತ ನೆನೆಸಿದ, ಶಾಂತಿವರ್ಧಕ ಕಟ್ಟಿ ಸುಶಾಂತ ನೆನೆಸಿದ, ನೀತಿವಂತ ತತ್ವನಿಷ್ಠ ಎಂದೇ ಪ್ರಖ್ಯಾತಿಯಾದ ಯಾರು? ಇವರೇ ದೇವರು ಚನ್ನಬಸವ ಗುರುದೇವರು, ಇವರೇ ದೇವರು ಚನ್ನಬಸವ ಗುರುದೇವರು. ಬಾಗಿದ ತಲೆಯ ಮುಗಿದ ಕೈಯಾಗಿ ಬಾಳಿದ, ಜೋರಾಗಿ, ಬಸವನ ರೂಪದಿ ಭುವಿಯೊಳು ಜನ್ಮವ ತಾಳಿದ, ಹೌದು, ಬಾಗಿದ ತಲೆಯ ಮುಗಿದ ಕೈಯಾಗಿ ಬಾಳಿದ, ಬಸವನ ರೂಪದಿ ಭುವಿಯೊಳು ಜನ್ಮವ ತಾಳಿದ, ಪುಣ್ಯವೇ ಹಣ್ಣಾಗಿ ಶತಮಾನವ ಪೂರೈಸಿದ. ಕೈ ಮೇಲೆ ಪುಣ್ಯವೇ ಹಣ್ಣಾಗಿ ಶತಮಾನವ ಪೂರೈಸಿದ, ಭಾಲ್ಕಿಯ ಮಠವನ್ನು ಬಾನೆತ್ತರಕ್ಕೆ ಕೊಂಡೊಯ್ದ, ಇವರೇ ದೇವರು ಚನ್ನಬಸವ ಗುರುದೇವರು. ಹಾಡ್ರಿ, ಇವರೇ ದೇವರು ಚನ್ನಬಸವ ಗುರುದೇವರು. ಹಾಡ್ರಿ, ಇವರೇ ದೇವರು ಚನ್ನಬಸವ ಗುರುದೇವರು, ಚನ್ನಬಸವ ಗುರುದೇವರು, ಚನ್ನಬಸವ ಗುರುದೇವರು. ಧನ್ಯ ಧನ್ಯ ಧನ್ಯ. ಅವರ ಅಂತಃಕರಣ ಆಶೀರ್ವಾದ ಯಾವಾಗಲೂ ಇರಲಿ. ಹೇಳೋದು ನೂರಿದ್ರೂ ಕೂಡ ಸಮಯ ಕಮ್ಮಿ ಆಗ್ಯದ. ನಿಮ್ಮ ಮುಖ ನೋಡೋಕ್ಕಾಗ್ತಿಲ್ಲ ನನಗೆ. ಪ್ರಸಾದದ ಎಲ್ಲ ಅದ, ಮತ್ತೆ ಮತ್ತೆ ನಾವು ಕೊಡೋನು, ಮತ್ತೆ ಹಾಡೋನು ಅಂತೆ ಇಲ್ಲ, ಇದಕ್ಕೆ ಅಂತೆ ಇಲ್ಲ. ಅದಕ್ಕೆ ಒಂದು ನಮ್ಮಪ್ಪ ನಮಗೇನು ತೋರ್ಸ್ಯಾನಂದ್ರೆ ರಾಜಮಾರ್ಗ, ರಾಜಮಾರ್ಗ. ಆ ರಾಜಮಾರ್ಗದಾಗ ಕಂದ ದಿಗ್ಧೀರನಾಗು ಯುವಕ, ನವಶೂರನಾಗು ಯುವಕ, ನವಮಾಂಸ ಕಂಡ ತೋಳು ಬಲದ ಚಂಡ, ಬದುಕೊದ್ದು ಯುದ್ಧಕಾಂಡ. ಈ ಬದುಕಿನ ಯುದ್ಧಕಾಂಡದೊಳಗೆ ನೀನು ಗೆಲ್ಲಬೇಕು, ಸಾಧಿಸ್ಬೇಕು, ಶ್ರಮ ಪಡ್ಬೇಕು. ನಮ್ಮ ಗುರುಗಳ ಬಗ್ಗೆ ಕೊನೆಗೆ ಒಂದೇ ಒಂದು ಮಾತನ್ನ ನೀವೇನು ಹೇಳ್ತೀರಿ ಅಂತ ನನಗೆ ಕೇಳಿದ್ರ, ನೀವು ಕೊನೆ ಕುಂತ ಮಗು ನಮ್ಮ ಬಸವಲಿಂಗ ಪಟ್ಟದೇವರ ಗುರುಗಳ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಕಾವ್ಯದಾಗ ಒಂದು ಪ್ರಶ್ನೆ ನೀ ಕೈ ಮಾಡ್ತಾ ಇದ್ದೀ, ಹೇಳ್ತೀನಿ ನಾನು. ನೀವು ನನ್ನ ಕಡೆ ನೋಡ್ರಿ, ನಿಮ್ಮದ ಕತೆ ಇದು. ನೀವೊಂದು ಪ್ರಶ್ನೆ ಮಾಡಿದ್ರೆ ಒಂದೇ ಒಂದು ಮಾತು, ಒಂದ ಲೈನ್, ನಮ್ಮ ದಾರಿಗೆ ಮುಳ್ಳು ಚೆಲ್ಲಲು ಅವರ ದಾರಿಗೆ ಹೂವು ಚೆಲ್ಲೋಣ, ನಮ್ಮ ಬೆನ್ನಿಗೆ ಚೂರಿ ಹಾಕಲು ಅವರ ಕೊರಳಿಗೆ ಹಾರ ಹಾಕೋಣ, ನಮ್ಮ ಮಠಕ್ಕೆ ಕಲ್ಲು ಎಸೆಯಲು ಅವರ ಹೊಸ್ತಿಲಕ್ಕೆ ಹಣ್ಣು ಹಾಕೋಣ. ದ್ವೇಷದಿಂದ ಹೋರಾಡಿ ಒಬ್ಬನ್ನ ಗೆಲ್ಲುವುದಕ್ಕಿಂತ ಪ್ರೀತಿಯಿಂದ ಸೋತು ಜಗತ್ತನ್ನೇ ಗೆಲ್ಲಬಹುದು ಎನ್ನುವುದಕ್ಕೆ ಬಸವಲಿಂಗ ಪಟ್ಟದೇವರು. ಹೌದು, ಜಯಂತ್ಯುತ್ಸವ ಮಹೋತ್ಸವ ಏನನ್ನ ಕಲಿಸ್ಕೊಡ್ತದಂದ್ರ ಪ್ರೀತಿಶ್ರೀ, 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 ತ್ಯಾಗ, ಸೇವಾ, ಪ್ರೀತಿ. ಮೂರು ಮಾತು ನೆನಪಿಡ್ರಿ, ಹೇಳ್ರಿ. ತ್ಯಾಗ, ಸೇವಾ, ಪ್ರೀತಿ. ಏನು ಬಸ್, ಇದ್ರ ಮ್ಯಾಲ ಜಗತ್ತ ಇಲ್ಲ. ಅದು ನಿಮ್ಮದಾಗ್ಲಿ, ಅದು ನಿಮ್ಮದಾಗ್ಲಿ, ಅದು ನನ್ನದಾಗ್ಲಿ, ಭಾಗ್ಯ ಬಂಗಾರ ಆಗ್ಲಿ. ಶರಣಾರ್ಥಿ.
ಈಗ ಪೂಜ್ಯ ಗುರುಗಳು ಭಾಳ ಚಂದ ಮಾತಾಡಿದ್ರಲ್ಲ, ನಮ್ಮ ಪರವಾಗಿ ನಿಮ್ಮ ಪರವಾಗಿ ಅವರಿಗೆ ಅನಂತ ಧನ್ಯವಾದ.
ಶೆಟ್ಕಾರ್ ಅವರು ಹಾಗೂ ಬಸವರಾಜ್ ಮರೆಯವರು ಬಂದು ಅತ್ತಣಿಯ ಶ್ರೀಗಳಿಗೆ ಗೌರವವನ್ನು ಸಲ್ಲಿಸಬೇಕು.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.